ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, ಮತ್ತೊಂದು ವಿಡಿಯೋ ನಮಗೆಲ್ಲರೂ ಸ್ವಾಗತ. ನೀ ಹಿಂದಿನ ವಿಡಿಯೋ ನೋಡಿದ್ರಲ್ರಿ, ನಾ ಅಲ್ಲೇ ಇದೀನಿ, ಇನ್ನ ಗಾಡಿ ಆದ್ರೂ ಖಾಲಿ ಆಗಿಲ್ಲ. ಊಟ ಪುಟ ಮಾಡ್ಕೇಸಿ ಮಕ್ಕೊಂಬಿಟ್ಟಿದ್ನಿ ಮಧ್ಯಾಹ್ನ. ಈಗ ಟೈಮ್ ಬಂದು ಆರು ಗಂಟೆ ಆಗೈತಿ. ಈಗ ಎದ್ದು ಕೇಸಿ ಸ್ವಲ್ಪ ಮಕ್ಕ ಮಕ್ಕ ತಕ್ಕೊಂಡ ಬಂದೀನಿ ಗಾಡ್ಯಾಗ. ಹೋಗುಂಬರ್ರಿ, ಗಾಡಿ ಏನು ಖಾಲಿ ಆಗಂಗಿಲ್ಲ ಕಾಣಂಗಿಲ್ಲ ಇವತ್ತು. ನೋಡಿ ತತ್ತಿ ಪತ್ತಿ ಸಿಗದ ಕೇಸಿ ತತ್ತಿ ಬುರ್ಜಿ ಬುರ್ಜಿ ಮಾಡ್ಕೇಸಿ ಊಟ ಮಾಡ್ಕೊಂಡ್ ಕೇಸಿ ತಲೆಗೈತೆ. ಬರ್ರಿ ಹೋಗಿ ಬರೋಣ ಬರ್ರಿ. ಸಾಯಂಕಾಲ ಏಳುವರೆ ಟೈಮ. ಈಗ ನಾವು ಅಡುಗೆ ಮಾಡಕತ್ತೀವಿ. ಊಟ ಅಲ್ಲಿ ಕೊಡ್ತಾರೆ, ಬಟ್ ರೈಸ್ ಚಪಾತಿ ಎಲ್ಲ ಅಲ್ಲಿ ಕೊಡ್ತಾರೆ. ಅವ್ರು ಸ್ವಲ್ಪ ಬೇರೆ ಸ್ಟೈಲ್ ಟ್ಯಾಪ್ ಪಲ್ಯ ಪಲ್ಯ ಮಾಡ್ತಾರೆ, ನಮ್ಗೆ ಸೆಟ್ ಆಗಲ್ದು. ಸುಮ್ಮನೆ ಗಾಡ್ಯಾಗ ಬುರ್ಜಿ ಟ್ಯಾಪ್ ಏನಾರು ಮಾಡ್ಬೇಕು ಮಾಡಕತ್ತಿದ್ವಿ. ಟಮಾಟಿ ಸಿಗಲಿಲ್ಲ, ತತ್ತಿ ಅಡ್ಡ ಸಿಕ್ತೆ, ಉಳ್ಳಾಗಡ್ಡಿ ಒಂದು ಸ್ವಲ್ಪ ಇತ್ತು, ಅದ್ರಾಗ ಏನಾರು ಮಾಡೋಣ. ಹಸಿಮೆಣ್ಸಿನ್ಕಾಯಿನೂ ಇಲ್ಲ, ಏನೂ ಇಲ್ಲ, ಬಟ್ ಏನಾರು ಮಾಡೋಣ ಬರ್ರಿ. ಇದ್ರಾಗ ಜಿಲ್ಲದಾಗ ಎಣ್ಣೆ ತೊಗೊಂಡಿದ್ವಿ, ಎಣ್ಣೆ ಸರಿ ಇಲ್ಲ ಅದು. ರಾಜು ತೊಗೊಂಬಂದಿದ್ದೆ. ಬರ್ರಿ ಇದನ್ನ ಹಾಕಿ ಮಾಡೋಣ. ಈಗ ತೊಗೊಂಡು ಮತ್ತೆ ವೇಸ್ಟ್ ಮಾಡೋಕೆ ಬರಲ್ಲ. ಒಂದು ಸ್ವಲ್ಪ ಎಣ್ಣೆ ಹಾಕೋಣ. ಈಗ ಇದ್ರಾಗ ಉಳ್ಳಾಗಡ್ಡಿ ಎಲ್ಲ ಹಾಕ್ಬಿಡೋಣ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಆಗ್ಯಾವ. ಈಗ ಇದ್ರಾಗ ಹಾಕೋಣ ನಾವು ಅರ್ಶಿನ ಪುಡಿ ಒಂದು ಸ್ವಲ್ಪ, ಭಾಳ ಇಲ್ಲ, ಒಂದು ಸ್ವಲ್ಪ ಹಾಕೋಣ. ಅರ್ಶಿನ ಪುಡಿ ಹಾಕಿ ಸ್ವಲ್ಪ ಒಂದು ಚಿಕನ್ ಮಸಾಲೆ ಹಾಕೋಣ. ನಮ್ಮ ಕಡೆ ಗರಂ ಮಸಾಲೆ ಏನಿಲ್ಲ ಅದ್ರ ಸಂಬಂಧ. ಇದು ಹಂಗೆ ಒಂದು ಸ್ವಲ್ಪ ಮಟನ್ ಮಸಾಲೆ ಐತಿ, ಮಟನ್ ಮಸಾಲ. ಟಮಾಟೆ ಇಲ್ಲ, ಮೆಣ್ಸಿನ್ಕಾಯಿ ಇಲ್ಲ, ಏನಿಲ್ಲ, ಆದರೂ ಮಾಡಾಕತ್ತೀನಿ. ಏನಾಕೈತಿ ನೋಡೋಣ. ಮತ್ತೆ ಏನು ಸಿಗಲಿಲ್ಲ, ಸಿಕ್ಕರೆ ಮಾಡ್ತಿದ್ದೆ ಖರೆ. ನಾ ಏನು ತಿಳಿದಿದ್ನಿ, ಗಾಡಿ ಖಾಲಿ ಹಾಕೇಸಿ ಪಟಕ್ನ ಹೊಳ್ಳಿ ಬರ್ತೀನಿ ಅಂತ ನಾ ತಿಳಿದ್ನಿ. ಆದ್ರೆ ಏನು ಮಾಡೋದು, ಇಲ್ಲಿ ಎರಡು ಗಾಡಿ ಇದ್ದು, ಒಂದು ಗಾಡಿ ಖಾಲಿ ಆಗಿದ್ದು, ನಾ ಒಂದು ಗಾಡಿ ಖಾಲಿ ಆಗಿಲ್ಲ. ನಾ ನೋಡು ಏನಾಕೈತಿ. ಈಗ ಒಂದು ಸ್ವಲ್ಪ ಖಾರ ಹಾಕೋಣ. ಇತ್ತೆಲ್ಲ ಹೊಡೆದಾಕಿನಿ, ಮಿಕ್ಸ್ ಮಾಡೋಣ ಬರ್ರಿ. ಒಂದು ಸ್ವಲ್ಪ ಗ್ಯಾಸ್ ಸ್ಪೀಡ್ ಇಟ್ಟು ಕೇಸಿ ನೋಡ್ರಿ. ಈಗ ನಾವು ಚಪಾತಿ ರೈಸ್ ಎಲ್ಲ ತೊಗೊಂಬಂದೀವಿ. ನಮ್ಮ ಎಗ್ ಬುರ್ಜಿ ಇಲ್ಲ ಐತೆ ನೋಡ್ರಿ, ಮಾಡೀವಿ. ಟಮಾಟಿ ಇಲ್ಲ ಅಂದ್ರೆ ಒಂದು ಸ್ವಲ್ಪ ನೋಡೋಣ, ಟೇಸ್ಟ್ ಮಾಡಿ ಹೆಂಗೆ ಆಗ್ತೈತಿ ಒಂದು ಕೆ ಜಿ. ಚಲೋ ಐತಿ. ಒಂದು ಸ್ವಲ್ಪ ಟಮಾಟಿ ಇರ್ಬೇಕು, ಟಮಾಟಿ ಹಸಿಮೆಣ್ಸಿನ್ಕಾಯಿ ಇದ್ರೆ ಸ್ವಲ್ಪ ಚಲೋ ಆಗ್ತದೆ. ಚಲೋ ಐತಿ ಬರ್ರಿ. ಇದು ಇವತ್ತು ನಮ್ಮ ಊಟ ಒಂದು ಇದು ನೋಡ್ರಿ.
ನಮ್ಮ ಗಾಡಿ ಎಲ್ಲೈತಿ, ನಮ್ಮ ಕಂಪ್ನಿ ಗಾಡಿ ಎಲ್ಲೈತಿ. ನಾ ನನ್ನ ಹಿಂದೆ ಗಾಡಿ ಇದು ಬಂದೈತಿ. ಈ ಗಾಡಿ ನನ್ನ ಮುಂದಿತ್ತ, ಈಗ ಖಾಲಿ ಆಗೈತಿ. ಎರಡು ರಿಂಗ್ ಖಾಲಿ ಅದಾವಂತ. ನಾಲ್ಕು ಟನ್ ಮಾಲಟ್ಟ ಹಿಡಿಯೋಂಗೆ ಉಳಿದೈತಿ. ಮತ್ತು ಸಿಮೆಂಟ ಇದು ಪೂರಾ ಖಾಲಿ ಆಕೈತಿ. ನಾನು ರಾತ್ರಿ ಎರಡು ಗಂಟೆಗೆ ಎಬ್ಸ್ತಾರೋ ಮುಂಜಾನೆ ಎಬ್ಸ್ತಾರೋ ಗೊತ್ತಿಲ್ಲ. ನೋಡೋಣ ಎಷ್ಟೊತ್ತಿಗೆ ಎಬ್ಸ್ತಾರ, ಅಲ್ಲಿ ಮಟ್ಟ ಖಾಲಿ ಮಾಡೋಣ ಅಂತ. ಮತ್ತು ಊಟ ಪುಟ್ಟ ಮಾ ಪದ್ಧತಿ ಮಾಡ್ಕೆ ಸ್ವಲ್ಪ ಹೊರಗೆ ಬಂದಿದ್ವಿ, ಯಾಕಂದ್ರೆ ಗಾಡ್ಯಾಗ ಒಂದು ಸ್ವಲ್ಪ ಜಾಗ ಆಗತ್ತೈತಿ ಅದ್ರ ಸಂಬಂಧ. ನೋಡೋಣ ಎಲ್ಲಿ ಮಟ್ಟ ಖಾಲಿ ಆಗೈತೆ ಅಲ್ಲಿ ಮಟ್ಟ ನೋಡೋಣ ಏನಾಗೈತಿ. ಪ್ಲಾಂಟ್ ಅಂದ್ರೆ ಚಲೋ ಐತಿ ನೋಡ್ರಿ, ಅಲ್ಲಿ ಟಿಪ್ಪರ ಹೊಂಟೈತ್ರಿ ಮಾಲ್. ಪ್ಲಾಂಟ್ ಅಂದ್ರೆ ಚಲೋ ಐತಿ, ರಾತ್ರಿ ಖಾಲಿ ಆಗ್ಬೋದು ಅನಿಸ್ತೈತಿ ನನಗೆ. ನೋಡೋಣ ಏನೇನಾಕೈತಿ. ನೋಡ್ರಿ ಈಗ ಕೇಳ್ಕೊಂಬನ್ನಿ, ಈ ಗಾಡಿ ಖಾಲಿ ಆದ ಕೂಡಲೇ ಖಾಲಿ ಆಕೈತೆ ಅಂದಾರ. ನೋಡೋಣ ಖಾಲಿ ಆಕೈತೋ ಏನು ಖಾಲಿ ಆಗಂಗಿಲ್ಲ ಅಂತ ಕೇಸಿ. ಈ ಗಾಡಿ ಆದ ಖಾಲಿ ಆದ ಕೂಡಲೇ ನಮ್ಮ ಗಾಡಿ ಖಾಲಿ ಆಗೈತಿ. ಇಲ್ಲಿ ಐತೆ ನೋಡ್ರಿ ನಮ್ಮ ಗಾಡಿ, ಇಲ್ಲಿ ಐತೆ ನೋಡ್ರಿ. ಇದು ಬೇರೆದವ್ರ ಅಣ್ಣಾರ ಅದಾರ. ಈ ಗಾಡಿ ನಮ್ದು. ಗಾಡಿ ಖಾಲಿ ಮಾಡಕ್ಕೆ ಪಾಯಿಂಟ್ನಾಗ ಹಚ್ಚಿನಿ, ವಾಲೆಲ್ಲ ಚಾಲೂ ಮಾಡೀನಿ. ಪ್ರೆಷರ್ ನೋಡ್ರಿ ಹತ್ರ ಮ್ಯಾಗ ಐತಿ, ಬರೋಬರ್ ಐತಿ. ಎರಡು ವಾಲ್ ಬರ್ ಚಾಲೂ ಅದಾವ. ಇಲ್ಲಿ ಐತಿ ನೋಡ್ರಿ, ಹೊಂಟೈತ್ರಿ ಸಿಮೆಂಟ್ ಆಲ್ರೆಡಿ. ಈಗ ಒಳಗಡೆ ನೋಡ್ರಿ ಪೈಪ್. ನೋಡ್ರಿ ಎಲ್ಲಿ ಮಟ್ಟ ಖಾಲಿ ಟೈಮ್ ಬಂದು ಈಗ ಹನ್ನೆರಡು ಆಗೈತ್ರಿ. ಒಂದು ಗಂಟೆ ಒಂದೂವರೆ ಮಟ್ಟ ಖಾಲಿ ಆಗ್ಬೋದು ನೋಡೋಣ. ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ಮತ್ತೊಂದು ವಿಡಿಯೋಕ್ಕೆ ನಿಮ್ಮೆಲ್ಲರೂ ಸ್ವಾಗತ. ಅದೇ ವಿಡಿಯೋದಾಗ ಎರಡನೇ ದಿನ ಇದು. ನಿನ್ನೆ ರಾತ್ರಿ ನೋಡ್ರಲ್ರಿ, ಗಾಡಿ ಮಾಡಿ ಎಲ್ಲ ಖಾಲಿ ಮಾಡತ್ತಿದ್ವಿ. ಖಾಲಿ ಮಾಡಿ ಒಂದೂವರೆ ಆತ ಗಾಡಿ ಖಾಲಿ ಆಗ್ಬೇಕಂದ್ರೆ. ಗಾಡಿ ಖಾಲಿ ಮಾಡ್ಕೊಂಡು ಈಗ ಬಂದೀವಿ. ಮುಂಜಾನೆ ನಾಲ್ಕು ಗಂಟೆಗೆ ಎದ್ದು ಬಂದೀನಿ. ಈಗ ಸಂಗೋಲ ಎಲ್ಲ ಪಾಸ್ ಮಾಡಿ ಬಂದೀನಿ. ಇಲ್ಲಿ ಐತೆ ನೋಡ್ರಿ ಸಂಗೋಲ ರೋಡ. ಈ ಕಡೆ ಜತ್ ಹೋಕೈತಿ, ಈ ಕಡೆ ಸಂಗೋಲ ಆಕೈತಿ. ಇಲ್ಲೆಲ್ಲ ಸ್ವಲ್ಪ ಫ್ರೆಶ್ ಫ್ರೆಶ್ ಅದೀವಿ. ಸ್ವಲ್ಪ ಗಾಡಿ ಪಾಡಿ ಸ್ವಲ್ಪ ನೋಡ್ಕೊಂಡು ಏನಾಗೈತಿ ಏನಿಲ್ಲ ಹೋಗೋಣ ಬರ್ರಿ. ಇಲ್ಲಿಂದ ಸೀದಾ ಆಫೀಸ್ ಅಂತ ಹೋಗ್ಬೇಕ. ಆಫೀಸ್ ಅಂತ ಯಾಕೆ ಹೋಗ್ಬೇಕಂದ್ರೆ ಟೈರ್ ಪಲ್ಟಿ ಮಾಡ್ಬೇಕ. ಟೈರ್ ತಿನ್ನಾಕತ್ತದ ಗಾಡಿ, ಅದ್ರ ಸಂಬಂಧ ಈಗ ಜೆಕೆಗೆ ಲೋಡಿಂಗ್ ಏನು ಹೋಗಂಗಿಲ್ಲ. ಟೈರ್ ತಿನ್ನ ಆಫೀಸ್ ಅಂತ ಹೋಗಿ ಟೈರ್ ಪ್ಯಾರ್ ಎಲ್ಲ ಪಲ್ಟಿ ಮಾಡಿ ನೋಡು. ಗಾಡಿ ಬೇರೆ ಕೊಡಂತ ಅಂತೀನಿ, ಇನ್ನು ಬೇರೆ ಕೊಡ್ತಾರೋ ಇದು ಗಾಡಿ ತೊಗೊಳಂತಾರೋ ನೋಡ್ಬೇಕು. ನಾ ಏನು ಕನ್ಫರ್ಮ್ ಇಲ್ಲ. ಬರ್ರಿ ಹೋಗೋಣ. ಎಲ್ಲೈತೆ ನೋಡ್ರಿ, ಸೀದಾ ರೈಟ್ ಇನ್. ಇಲ್ಲಿ ನಾ ಸ್ಟಾಪ್ ಇಲ್ಲ. ಮಹಾರಾಷ್ಟ್ರದಾಗ ಆಲ್ಮೋಸ್ಟ್ ಮಳೆ ಸ್ವಲ್ಪ ಜಾಸ್ತಿ ಆಗ್ಯದ, ಸಮ ಎಲ್ಲ ಸ್ವಲ್ಪ ಎಲ್ಲ ಹಸ್ರು ಹಸ್ರು ಕಾಣ್ತೈತಿ. ಅದನ್ನು ನೋಡಾಕ ಒಂದ್ಸಲ ಚಲೋ ಕಾಣತೈತಿ ಮಹಾರಾಷ್ಟ್ರದಾಗ. ಎಲ್ಲ ದಾಡಂಬ್ರಿ ಅಗ್ಗಿ ನೋಡ್ರಿ ಇವ. ರೋಡಿನ ಪರಿಸ್ಥಿತಿ ಇನ್ನೊಂದು ಸ್ವಲ್ಪ ಚಲೋ ಐತಿ. ಜಾಗ ಜಾಗದಾಗ ರೋಡ್ ಮಾಡ್ಯಾರ, ಜಾಗ ಜಾಗದಾಗ ರೋಡ್ ಮಾಡಿಲ್ಲ. ನಾವು ಸ್ವಲ್ಪ ಪೆಂಡಿಂಗ್ ಪೆಂಡಿಂಗ್ ಓದೈತಿ ಇದು. ಇದನ್ನ ಮಾಡಿದ್ರೆ ಅನುಕೂಲ ಆಕೈತಿ ನಮಗೆ ಅಡ್ಡಾಡಕ್ಕೆ. ಒಂದು ಊರು ಐತಿ, ಊರು ದಾಟ್ಮ್ಯಾಗ ಮತ್ತೆ ರೋಡ್ ಚಲೋ ಐತಿ. ಯಾಕೆ ಹಿಂಗೆ ಮಾಡ್ಯಾರ ಗೊತ್ತಿಲ್ಲ.
ಸೊ ನೋಡ್ರಿ, ಈಗ ಜಟ್ ಪತ್ ಎಲ್ಲ ಪಾಸ್ ಮಾಡ್ಕೊಂಡ್ ಬಂದೀನಿ. ಅಲ್ಲಿ ಜಟ್ನ ನಾಷ್ಟ ಪಾಸ್ಟ ಮಾಡ್ಕೇಸಿ ಹೊಂಟೀನಿ, ಹೋಗೊಂಬರ್ರಿನ. ಏನು ಭಾಳ ದೂರ ಇಲ್ಲ. ಇಲ್ಲಿಂದ್ರ ಜಮಖಂಡಿ, ಜಮಖಂಡಿಂತ್ರ ಮುಧೋಳ್, ಮುಧೋಳಿಂತ್ರ ಜೆಕೆ ಹೋಗೋಣ. ಏನೇನಾಕೈತಿ ನೋಡುನು. ಮತ್ತು ಗಾಡಿ ಅದಾವೋ ಇಲ್ಲೋ ಅದು ಗೊತ್ತಿಲ್ಲ. ಈ ಗಾಡಿದು ಒಂದು ಸ್ವಲ್ಪ ಇನ್ನು ಸ್ವಲ್ಪ ಕೆಲಸ ಐತಿ, ನೋಡೋಣ ಏನಾಕೈತಿ. ನಾಷ್ಟಾ ಪಾಸ್ಟಾ ಅಲ್ಲೇ ಮಾಡ್ಕೊಂಬಂದಿನಿ, ನೋಡೋಣ ಈಗ ಏನೇನು. ಇಲ್ಲ ಅಲ್ಲಿನ ಗಾಡಿ ಅದಕ್ಕೆ ಬೇಸರ ಅಂದ್ರಪ್ಪ ನಮಗೆ ಬರೀ ಐವತ್ತು ಐವತ್ತು ಸ್ಪೀಡ್ ಅಟ್ಟ ಹೋಕೈತಿ ಹದಿನೈದು ಆರ್ ಪಿ ಎಮ್ದಾಗ. ಅದೇ ಟಾಟಾ ಬೆನ್ಸ್ ಆಗಿತ್ತಂದ್ರೆ ಅರವತ್ತು ಸ್ಪೀಡ್ ಹೋಕೈತೆ. ಅಲ್ಲಿಂದ ನಮಗೆ ಹತ್ತು ಸ್ಪೀಡ್ ಲಿಮಿಟ್ ಕಡಿಮೆ ಆಗೈತಿ. ಅದು ನಮಗೆ ಬೇಸರ ಅಂದ್ರೆ ಲೈಲ್ಯಾಂಡ್ ಗಾಡಿ. ಎವರೇಜ್ ಅದು ಅರವತ್ತಕ್ಕೆ ಹೊಡೆದೆ ಅಂದ್ರೆ ಹದಿನೆಂಟು ಆರ್ ಪಿ ಹೋಗಿ ನಿಂದಿರ್ತದೆ ಆರ್ ಪಿ ಎಮ್ಗೆ. ಎವರೇಜ್ ಬರಂಗಿಲ್ಲ. ಹಿಂಗಾಗಿ ಹದಿನೈದು ಆರ್ ಪಿ ಎಮ್ದಾಗ ಹೊಡಿಬೇಕು ಗಾಡಿ ಇದನ್ನು. ಏನು ಮಾಡಕ್ಕೆ ಬರಲ್ಲ, ಲೈಲ್ಯಾಂಡ್ ಗಾಡಿ ಹನಿವಾರ ಇಟ್ಟೈತಿ. ಸೊ ನೋಡ್ರಿ, ಈಗ ನಾವು ಮುಧೋಳ ಅಂತ ಬಂದೀವಿ. ನಾವು ಒಂದು ಐದಾರು ಕಿಲೋಮೀಟ್ರ್ ಇದ್ರೆ ಮುಧೋಳ ಐತಿ. ಕಡೆ ನೋಡ್ರಿ, ಎಲ್ಲ ಮುಧೋಳ ಏರಿಯಾ ಬರೀ ಕಬ್ಬಿನ ಏರಿಯಾ ಅದಾವ ಜಾಸ್ತಿ, ಕಬ್ಬ ಗೊಂಜಾಳ. ಬರ್ರಿ ಹೋಗೋಣ. ಟೈಮ್ ಬಂದು ಹನ್ನೆರಡು ಹತ್ತಾಗೈತಿ ಈಗ. ಅಲ್ಲಿ ಹೋಗಿ ನೋಡೋಣ. ನಿಮ್ಮ ಸೆಂಟರ್ ಬೋಲ್ಟ್ ಹಾಕ್ಸ್ಕೊಂಬಂದಲ್ರಿ, ಅದು ಒಂದು ಸ್ವಲ್ಪ ಪಟ ತಿಕ್ದಂಗೆ ಮಾಡತೈತೆ ಅದು. ನೋಡೋಣ, ಅದನ್ನೇನು ಫೋಟೋ ಕಳಿಸ್ತೀನಿ. ಏನು ಆಫೀಸ್ ಕಡೆ ಬಾ ಅಂತಾರ, ಲೋಕಾಪುರ ಅಂತಾರ, ಹೋಗಿ ನಾವು ಗೊತ್ತಿಲ್ಲ. ಮುಂದೆಲ್ಲ ತರಿಸಿ ಫೋಟೋ ಕಳಿಸಿ ಫೋನ್ಯಾಗ ಮಾತಾಡ್ಕೇಸಿ ಆಮೇಲೆ ಹೋಗೋಣಂತ. ಆಫೀಸ್ ಕಡೆ ಬಾ ಅಂದ್ರೆ ಆಫೀಸ್ ಕಡೆ ಹೋಗೋದು, ಇಲ್ಲಂದ್ರೆ ಲೋಕಾಪುರ ಹೋಗೋದು. ನೋಡೋಣ, ಏನು ಇಲ್ಲೇ ಬಾ ಅಂದ್ರೆ ನೋಡೋಣ ಏನಾಗ್ತೈತಿ. ಬರ್ರಿ ಹೋಗೋಣ. ನಮ್ಮ ಕಂಪ್ನಿ ಗಾಡಿಗಳೆಲ್ಲ ಇಲ್ಲೇ ನಿಂತಾವ. ಈಗ ನಾವು ರಿವರ್ಸ್ ಹಾರ್ನ್ ಹಾಕ್ಸಿದೀವಿ, ರಿವರ್ಸ್ ಹಾರ್ನ್ ವೈರಿಂಗ್ ಅಟ್ ಮಾಡಿಸಿದೀವಿ. ಮತ್ತು ಟೈರ್ ಪಂಚರ್ ಆಗೈತಲ್ರಿ, ಈ ಟೈರ್ ಬೇರೆದು ಕೊಟ್ಟಾರ ಒಳಗಿಂದ. ಮತ್ತು ಈ ಆ ಕಡೆ ತೆಗೆದು ಇಲ್ಲಿ ಲಿಫ್ಟಿಗೆ ಹಾಕಿವಿ. ಹೋಗೊಂಬರ್ರಿ ಲೋಡಿಂಗ್. ಗಾಡಿ ಪಾಡಿ ಎಲ್ಲ ಲೋಡ್ ಮಾಡ್ಕೊಂಡ್ ಬಂದೀವಿ. ಹಿಂದೆಲ್ಲ ಊಟ ಸ್ವಲ್ಪ ಮಾಡಿದ್ವಿ ಇಲ್ಲೇ. ಮೀನಾ ಸ್ವಲ್ಪ ಮೀನಾ ನಾನು ಇನ್ನೊಬ್ಬ ಅಣ್ಣ ತಿಂದೀವಿ. ಚಲೋ ಕೊಟ್ಟಿದ್ರು ಊಟ. ಬರ್ರಿ, ನೀನು ಡೀಸೆಲ್ ಬೀಸಲ್ ಹಾಕ್ಸ್ಕೊಂಡು ಹೋಗೋಣತ್ತ. ನಮ್ಮ ಗಾಡಿ ಲೋಡ್ ಬಂದ ಈ ಸಲ ಆ ಕಡೆ ಐತಿ. ಈ ವಿಡಿಯೋ ಇಲ್ಲೇ ಮುಗಿಸ್ತೀವಿ. ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀವಿ ನಮ್ಮ ಗಾಡಿ ಎಲ್ಲಿ ಲೋಡ್ ಐತೆ ಗೇಸಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್. ಹಂಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಹಂಗೆ ಮಾಡಿರಿ.